ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರು ವಾಮಾಚಾರ ಕಾರ್ಯಗಳನ್ನು ಮನುಷ್ಯರು ಮಾಡಿಸ್ತಾರೆ ಅಂತಹ ಜನರು ಸ್ಮಶಾನಕ್ಕೂ ಹೋಗ್ತಾರೆ, ತಾಂತ್ರಿಕರ ಸಂಪರ್ಕಕ್ಕೂ ಹೋಗ್ತಾರೆ, ಆತ್ಮದ ಹಾವಳಿ ಏನಿರ್ತವೆ ಆತ್ಮದ ಹಾವಳಿಗೂ ಹೋಗ್ತಾರೆ. ಅವುಗಳಲ್ಲಿ ಅವರಲ್ಲಿ ಆತ್ಮದ ಹಾವಳಿ ಕೂಡ ಇರುತ್ತೆ. ತಾಂತ್ರಿಕರೇ ಆ ಆತ್ಮಗಳನ್ನು ಬಿಟ್ಟಿರ್ತಾರೆ. ಹಾಗೆ ಇವ್ರಿಗೂ ಇರ್ತಕ್ಕಂತಹ ದೋಷಗಳ ಕಾರಣದಿಂದ ಆತ್ಮಗಳಿರ್ತವೆ, ಅವುಗಳ ಪ್ರೇರಣೆಯನ್ನು ಕೊಟ್ಟು ವಾಮಾಚಾರಿಗಳ ಹತ್ರ ಕಳಿಸಿರ್ತವೆ. ಹೀಗಿದ್ಮೇಲೆ ಆ ಜನವನ್ನು ನೀವು ನೋಡಿ, ಯಾರು ವಾಮಾಚಾರವನ್ನು ಮಾಡಿಸ್ತಾರೆ ಅಂತಹ ಜನಗಳು ರೋಗಾಣುಗಳ ಒಂದು ಗುಂಪು ಏನಿರ್ತದೆ, ರೋಗ ತರ್ತಕ್ಕಂಥ ಗುಂಪುಗಳೇನಿರ್ತವೆ, ತರಂತರ ರೋಗಗಳು ಏನಿರ್ತವೆ, ಆ ರೋಗಗಳ ರೋಗಾಣುಗಳನ್ನು ಉಳ್ಳಂತಹ ದೇಹಗಳಾಗಿರ್ತವೆ ಆ ಮನುಷ್ಯರು. ಅಂತಹ ಸಂಪರ್ಕಕ್ಕೆ ಹೋಗ್ತಕ್ಕಂಥ ಜನರು ಜನರ ಮಧ್ಯೆ ಅಥವಾ ಸ್ನೇಹಿತರ ಮಧ್ಯೆ, ಪರಿಚಯಸ್ಥರ ಮಧ್ಯೆ, ಅಧಿಕಾರಿಗಳ ಮಧ್ಯೆ ಅಥವಾ ಅವರ ಇವರ ಒಟ್ಟಿಗೆ ಮನುಷ್ಯರ ಮಧ್ಯೆ ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಯಾವ ರೀತಿಯಾದಂತಹ ಪರಿಣಾಮಗಳು ಉಂಟಾಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಜೊತೆಗೆ ತಮಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಅಗೋಚರ ನಿಗೂಢ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಯಂತ್ರ ಕೂಡ ಮಾಡಿಸ್ಬೋದು. ಅದು ದೈವ ಭಕ್ತರಿಗೆ ಮತ್ತು ಆ ಸಮಯದಲ್ಲಿ ಪರಿಹಾರ ಆಗ್ತಕ್ಕಂಥ ಜನರಿಗೆ ಮಾತ್ರ ಈ ಒಂದು ಯಂತ್ರಗಳನ್ನು ಮಾಡಲಾಗುತ್ತೆ. ಸಮಸ್ಯೆ ನಿವಾರಣೆಗೆ, ದೋಷದ ಪರಿಹಾರಕ್ಕೂ ಕೂಡ ಇದೆ ಮತ್ತು ಅನುಕೂಲಗಳು ಕೂಡ ಯಂತ್ರಗಳನ್ನು ಮಾಡಿಸ್ಬೋದು. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಂದ್ಸರಿ ಚೆಕ್ ಮಾಡಿ, ಅಲ್ಲಿ ಹೆಚ್ಚಿನ ಮಾಹಿತಿ ಲಭ್ಯ ಆಗುತ್ತೆ. ಧೂಪದ ಪೌಡರು ಹಾಗೆಯೇ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಕೂಡ ಇದೆ. ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಎರಡು ರೀತಿಗೆ ಆಯಿಲ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆಗಳ ನಿವಾರಣೆಗೆ, ವಾಮಾಚಾರ ಸಮಸ್ಯೆಗಳ ನಿವಾರಣೆಗೆ ಹಾಗೆ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಪೌಡರ್ನ ಬಳಸ್ಕೊಳ್ತಕ್ಕಂಥದ್ದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾರು ಒಬ್ಬ ವಾಮಾಚಾರಿಯ ಸಂಪರ್ಕಕ್ಕೆ ಹೋಗ್ತಾರೆ ಅಂತಹ ಸಂದರ್ಭದಲ್ಲಿ ಗಮನಿಸಿ, ಅವರ ಹಿಂದೆ ಅವರ ಕುಟುಂಬ ವರ್ಗದಲ್ಲಿ ವಾಮಾಚಾರವನ್ನು ಮಾಡ್ತಕ್ಕಂಥವ್ರು ಇರ್ತಾರೆ, ಅಥವಾ ಅವರ ಸಂಬಂಧದಲ್ಲಿ ವಾಮಾಚಾರವನ್ನು ಮಾಡ್ತಕ್ಕಂಥವ್ರು ಇರ್ತಾರೆ, ಅಥವಾ ಅವರೇ ಒಳ್ಳೆಯವರಾಗಿದ್ದರೆ ಅವ್ರ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ ವಾಮಾಚಾರಿಗಳೇ ಕಣ್ಣಿಟ್ಟಿರ್ತಾರೆ. ಯಾವುದೋ ಒಂದು ಅವರು ಪ ಪ್ರಶಾಂತವಾದ ವಾತಾವರಣ ಅಂತ ಎಲ್ಲೋ ಒಂದು ಕಡೆ ಹೋಗಿ ಮನೆ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಎಲ್ಲೋ ಈ ಸ್ಮಶಾನ ಇತ್ಯಾದಿ ಇರ್ತಾವೆ, ಅವು ಗೊತ್ತೇ ಇರೋದಿಲ್ಲ ಅಂಥ ಜಾಗದಲ್ಲಿ ಹೋಗಿ ಮನೆ ಮಾಡ್ಕೊಳ್ಳೋದು, ಅಥವಾ ಬೇರೆ ಯಾವುದಾದ್ರೂ ಒಂದು ನಿಗೂಢ ಪ್ರದೇಶಗಳೇನಿರ್ತವೆ ಅಲ್ಲಿ ಹಸಿರು ತಾಣ ಅದು ಇದು ಅಂತ ರೆಸಾರ್ಟು ಅವು ಇವು ಅಂತೆಲ್ಲ ಹೋಗಿ ಮಾಡ್ಕೊಳ್ತಕ್ಕಂಥದ್ದು, ಇಂಥದ್ದೆಲ್ಲ ಕೂಡ ಮಾಡ್ಕೊಂಡಿರ್ತಾರೆ. ಒಟ್ಟಾರೆಯಾಗಿ ಆ ಮನುಷ್ಯರೇನನ್ನ ಅವರನ್ನು ಒಳ್ಳೆಯವರಾಗಿದ್ದು, ಅವ್ರ ಕುಟುಂಬದಲ್ಲಿ ಒಳ್ಳೊಳ್ಳೆ ಆತ್ಮಗಳು ಹುಟ್ಟಿದ್ದು ಮನುಷ್ಯನ ರೂಪದಲ್ಲಿ ಹೇಗಾದರೂ ಕೂಡಿ ಅವರನ್ನು ಬಲಿಕ ಬಕ್ರ ಅಂದರೆ ಅವರನ್ನು ತಗೋಬೇಕು.
ಹಿಡ್ತಕ್ಕೆ ತಗೋಬೇಕು. ಅದಕ್ಕೆ ಏನು ಮಾಡ್ತಾರೆ, ಯಾವ್ದಾದ್ರು ಒಂದು ಆ ರೀತಿಯಾಗಿ ಜನರ ಸಂಪರ್ಕದಿಂದ ಅಥವಾ ನಿಗೂಢ ಜಾಗಗಳು, ಅಲ್ಲಿ ಆತ್ಮದ ಹಾವಳಿ ಇದೆ ಅಥವಾ ಆ ಜಾಗ ಶಾಪಗ್ರಸ್ತ ಆಗಿದೆ, ಪಾಪಗ್ರಸ್ತ ಆಗಿದೆ ಅಂಥ ಜಾಗಗಳಲ್ಲಿ ಮನೆ ಮಾಡ್ತಕ್ಕಂಥದ್ದು, ರೆಸಾರ್ಟ್ ಮಾಡ್ಕೊ, ಅಂಗಡಿ ಮಳಿಗೆ ಮಾಡ್ಕೊ, ಅಂಗಡಿ ಜನ ಇದ್ದ ಜಾಗದಲ್ಲೇ ಮಾಡಲಿಕ್ಕಾಗೋದು. ಬೇರೆ ಏನಾದ್ರು ಮಾಡ್ಕೊಂಡಿದ್ರೆ, ವಾಸಸ್ಥಾನ ಏನಾದ್ರು ಒಂದು ಮಾಡ್ಕೊಂಡಿದ್ರೆ ಅಂತ ಇಟ್ಕೊಳ್ಳಿ. ಯಾವಾಗಲಾದ್ರು ಒಂದು ಟೈಮ್ ಹೋಗ್ತೀವಿ ಬರ್ತೀವಿ, ಎಸ್ಟೇಟ್ಗಳು, ಕಾಫಿ ಎಸ್ಟೇಟ್ಗಳು, ಟೀ ಎಸ್ಟೇಟ್ಗಳು ಅಥವಾ ರಿಯಲ್ ಎಸ್ಟೇಟ್ಗಳು, ಆ ಎಸ್ಟೇಟು ಏ ಅದು ಇದು ಅಂತ ಯಾವ್ದಾದ್ರು ಒಂದು ತೊಗೊಳ್ಳಿ. ಫಾರೆಸ್ಟು ಅವರು ಉಳ್ಕೊಳ್ಳಿಕ್ಕೆ ತಾಣನೋ ಏನಾದರೂ ಒಂದು ಕಾರಣಕ್ಕೆ ಮಾಡ್ಕೊಂಡಿರ್ತಾರೆ ಅಂತ ಇಟ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ನೀವು ಗಮನಿಸಿ, ಆ ಜನಗಳ ಮೇಲೆ ತಾಂತ್ರಿಕರ ಕಣ್ಣು ಇದ್ದೇ ಇದೆ ಅಂತ ಆಯಿತು ಮೊದಲೇ. ಮತ್ತು ಯಾರು ವಾಮಾಚಾರ ಕಾರ್ಯಗಳನ್ನು ಮಾಡ್ತಾರೆ ಅವ್ರ ಕುಟುಂಬದಲ್ಲಿ ಯಾರಾದರೂ ಮಾಡಿರಬೇಕು, ಅಥವಾ ಅವ್ರಿಗೆ ಯಾರಾದ್ರು ಪರಿಚಯ ಇದ್ದವರು ಇರಬೇಕು, ಅಥವಾ ಅವ್ರಿಗೆ ಯಾರು ಗೊತ್ತಿರಬೇಕು. ಇಲ್ಲ ಸ್ವಯಂ ಇವರೇ ಎಲ್ಲ ಯಾವುದೇ ಒಬ್ಬ ಮನುಷ್ಯ ಇರ್ತಾರೆ ಅವರೇ ನೇರವಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರಲ್ಲಿ ಬುನಾದಿ ಅಂದರೆ ಮೂಲ ಎಂಬತಕ್ಕಂಥದ್ದು ವಾಮಾಚಾರಿಗಳಿಂದ, ನೆಗೆಟಿವಿಟಿ ಆತ್ಮಗಳಿಂದ, ಆ ವಾಮಾಚಾರ ಕಾರ್ಯವನ್ನು ಮಾಡ್ತಕ್ಕಂಥವರ ಸಂಪರ್ಕದ ಜನರಿಂದ ತುಂಬಿರುತ್ತೆ ಅಂತ ಅರ್ಥ. ಇಲ್ಲದಿದ್ದರೆ ಆ ರೀತಿಯಾಗಿ ಸಂಪರ್ಕ ಕೊಡೋರು ಯಾರು? ಅವರನ್ನೇನು ಕಾನೂನಾತ್ಮಕವಾಗಿ ಈ ರೀತಿಯಾಗಿ ತಂತ್ರಮಂತ್ರ ಮಾಡ್ಬೋದು ನೀವು ಅಂತ ಹೇಳಿ ಪರಿಚಯ ಮಾಡಿ ಇದೇ ಜಾಗಗಳು ಅಂತ ಅವ್ರಿಗೆ ಲೈಸೆನ್ಸ್ ಕೊಟ್ಟಿಲ್ಲ. ಅವ್ರ ಗುರುತು ಪರಿಚಯ ಎಲ್ಲ ಸಾರ್ವಜನಿಕವಾಗಿರ್ತಕ್ಕಂಥದ್ದು ಕಾನೂನು ಬಾಹಿರ. ಆ ರೀತಿಯಾಗಿ ಕಾರ್ಯಗಳನ್ನು ಮಾಡ್ಲಿಕ್ಕೆ ಬರೋದಿಲ್ಲ. ವಾಮಾಚಾರ ಇತ್ಯಾದಿ ಕಾರ್ಯಗಳನ್ನು ಇದೆಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅವರು ಗುಪ್ತ ಗುಪ್ತವಾಗಿರ್ತಾರೆ. ಈ ಗುಪ್ತವಾಗಿರ್ತಾರೆ ಅಂದಮೇಲೆ ಯಾವುದೋ ಒಂದು ನಿಗೂಢ ಪ್ರದೇಶಗಳು, ಕಾಣದ ಪ್ರದೇಶಗಳು, ಬಣ್ಣ ಒಂದು ರೀತಿಯಾಗಿ ಅದಕ್ಕೆ ಏನು ಹೇಳ್ತಾರೆ ತಾಣಗಳು, ನಿಗೂಢ ತಾಣಗಳು, ಬಂಜರು ಪ್ರದೇಶಗಳು, ಇಂತಹ ಯಾವ್ದಾರು ಒಂದು ಗುಹೆ ಇತ್ಯಾದಿ ಎಲ್ಲಾರು ಒಂದು ಮೂಲೆಯಲ್ಲಿ ಅಡಗಿರ್ತಾರೆ ಯಾವ್ದಾದ್ರು ಒಂದು ಜಾಗಕ್ಕೆ ಹೋಗಿ. ಅಂಥವ್ರನ್ನ ಈ ಜನಗಳಿಗೆ ಪರಿಚಯ ಮಾಡಿಕೊಡೋರು ಯಾರು? ಆ ಅವರು ಅಲ್ಲಿ ಗೂಡಲ್ಲಿ ಕೂತಿದ್ರು ಕೂಡ ಕಣ್ಣು ಗೂಡಲ್ಲಿ ಕೂತು ನಾಡೆಲ್ಲವನ್ನೂ ನೋಡುವಂತೆ ಅವ್ರು ಯಾವುದೋ ಒಂದು ಮೂಲೆ ಪ್ರದೇಶದಲ್ಲಿ ಕೂತಿದ್ರು ಜನಸಾಮಾನ್ಯರ ಮಧ್ಯೆ ಇರ್ತಾರೆ, ಜನಸಾಮಾನ್ಯರ ಜೀವನದಲ್ಲಿರ್ತಾರೆ, ಜನಸಾಮಾನ್ಯರ ಬದುಕಿನಲ್ಲಿ ಚೆಲ್ಲಾಟ ಆಡ್ತಾ ಇರ್ತಾರೆ. ಅವ್ರ ಜೊತೆ ಎಲ್ಲ ಆತ್ಮಗಳಿರ್ತಾವೆ, ಅವು ಕುಟುಂಬದಲ್ಲಿರ್ತಾವೆ, ದಾರಿಲಿರ್ತಾವೆ. ಅವ್ರೆಲ್ಲಿ ನಿಗೂಢ ಪ್ರದೇಶದಲ್ಲಿದ್ದರೆ ಅವ್ರು ಅಲ್ಲಿದ್ದರೂ ಮನೆಯಲ್ಲಿರ್ತಕ್ಕಂಥವ್ರು ನಿಯಂತ್ರಣ ಮಾಡ್ತಾರೆ, ಸಮಾಜದಲ್ಲಿರೋರು ನಿಯಂತ್ರಣ ಮಾಡ್ತಾರೆ ಯಾವುದೋ ಒಂದು ಪ್ರದೇಶದಲ್ಲಿ ಕೂತ್ಕೊಂಡು. ಹೀಗಿದ್ದಾಗ ವಾಮಾಚಾರಿಗಳ ಸಂಪರ್ಕ ಎಂಬತಕ್ಕಂಥದ್ದೇನಿದೆ ಅದು ಆ ಜನರಿಗೆ ಇದ್ದೇ ಇದೆ ಅಂತ ಆಯಿತು. ಈಗ ಯಾವ ಆತ್ಮಗಳು ದೂಷಿತವಾಗಿರ್ತಾವೆ ಅವುಗಳಲ್ಲಿ ಹಲವಾರು ರೀತಿಯಾದಂಥ ರೋಗಾಣುಗಳಿರ್ತಾವೆ. ಏಕೆಂದರೆ ಅವು ದೂಷಿತವಾಗಿ, ಅವು ಕರ್ಮಗಳು ಅಶುದ್ಧ ಆಗಿರ್ತವೆ. ಕರ್ಮಗಳು ಅಶುದ್ಧ ಆಗಿರೋ ಕಾರಣದಿಂದ ದೇಹದಲ್ಲಿ ರೋಗ ರುಜಿನಿ, ಮಾನಸಿಕ ಸಮಸ್ಯೆ. ಈಗ ಬದುಕಿರ್ತಕ್ಕಂಥವ್ರು ಯಾರು ಕಲುಷಿತ ಕರ್ಮಗಳನ್ನು ಮಾಡ್ತಾಯಿದ್ರೆ ಅವ್ರನ್ನ ನೀವು ನೋಡಿ, ಅವ್ರ ಅವ್ರ ಮೈಯಲ್ಲಿ ಬರ್ತಕ್ಕಂಥ ಬೆವರು ಕೆಟ್ಟ ವಾಸನೆಯಿಂದ ಕೂಡಿರುತ್ತೆ. ಆ ಕಲುಷಿತ ಕರ್ಮಗಳನ್ನು ನೀವು ಮಾಡ್ತಕ್ಕಂಥವ್ರನ್ನ ನೋಡಿ, ಅವರ ವೈಬ್ರೇಷನ್ ಆಭಾಮಂಡಲ ಕಪ್ಪುಗೆ ಹೊಗೆಯಂತೆ ಅಥವಾ ಕಾಫಿ ಕಲರ್ ಅಂತೆ, ಕಂದು ಬಣ್ಣಕ್ಕೆ, ಬೂದು ಬಣ್ಣಕ್ಕೆ ಈ ರೀತಿಯಾಗಿ ವೈಬ್ರೇಷನ್ ತಿರುಗಿಬಿಟ್ಟಿರುತ್ತೆ. ಅಂದರೆ ಅದು ಕೀಟಾಣುಗಳು ಎಲ್ಲ ಅಟ್ಯಾಕ್ ಮಾಡಲಿಕ್ಕೆ ಎಲ್ಲ ವಿಭಾಗ ರೆಡಿಯಾಗಿರುತ್ತೆ. ಸತ್ತ ನಂತರ ಕೇಳೋದೇ ಬೇಡ, ಉದ್ಧಾರಕ್ಕೆ ದಾರಿ ಇಲ್ಲ, ಬದುಕಿದ್ದಾಗಲೂ ಪೂಜೆ ಮಾಡಲಿಲ್ಲ, ಬದುಕಿದ್ದಾಗಲೂ ಒಳ್ಳೆ ಕಾರ್ಯ ಮಾಡಲಿಲ್ಲ. ಸತ್ತ ನಂತರ ಏನಾಗುತ್ತೆ, ಕೀಟಾಣುಗಳು ಹೆಚ್ಚು ಹೆಚ್ಚು ಅಟ್ಯಾಕ್ ಆಗ್ತವೆ ವಾಯುತತ್ವಕ್ಕೆ. ಅವರು ವಾಯುನ ರೂಪದಲ್ಲಿರ್ತಾರೆ. ಯಾವಾಗ ಈ ಕರೋನಾ ವಾಯು ರೂಪದಲ್ಲಿ ಬಂತಲ್ವಾ, ಅದೇ ರೀತಿಯಾಗಿ ಇವ್ರ ಕೀಟಾಣುಗಳು ಹೆಚ್ಚಾಗಿದ್ದಾಗ ಏನಾಗುತ್ತೆ, ಆಗ ಅವರ ಸಂಪರ್ಕಕ್ಕೆ ಹೋಗ್ತಕ್ಕಂಥ ಜನರುಗಳಿಗೂ ಕೂಡ ರೋಗ ರೋಗಾಣುಗಳು ತುಂಬಿರ್ತಾವೆ, ಕೆಟ್ಟ ಕೆಟ್ಟ ಬುದ್ಧಿ, ಆತ್ಮಗಳ ಹಾವಳಿ ಇರ್ತಾವೆ. ಇಂಥ ಜನರು ಜನಸಾಮಾನ್ಯರ ಮಧ್ಯೆ ಬಂದರೆ ಈಗ ಅವ್ರಿಗೆ ಅವರು ಅವರಲ್ಲಿ ಹೊಗೆ ಹೊಗೆ ಹತ್ಕೊಬಿಟ್ಟಿದ್ದೆ ಅವ್ರಿಗೆ ಯಾವುದೋ ರೂಪದಲ್ಲಿ ವಾಮಾಚಾರಿ ಸಂಪರ್ಕ ಆಯಿತು, ಇವ್ರು ಹೋಗಿರ್ತಾರೆ, ಎಲ್ಲೆಲ್ಲೋ ಬಂದಿರ್ತಾರೆ, ಏನೇನೋ ಆಗಿರ್ತಾವೆ ಅಂತ ಇಟ್ಕೊಳ್ಳಿ, ಒಟ್ಟಿಗೆ ಆಗಿತ್ತು. ಈಗ ಇವ್ರು ಎಲ್ಲಿಗಾದರೂ ಯಾರ್ದಾದ್ರು ಒಳ್ಳೆ ಜನರ ಮನೆಗೆ ಹೋದರೆ, ಒಳ್ಳೆ ಜನರ ಸಂಪರ್ಕಕ್ಕೆ ಹೋದರೆ, ಈಗ ಸರ್ಕಾರಿ ಉದ್ಯೋಗನಪ್ಪ, ಸರ್ಕಾರಿ ಉದ್ಯೋಗದಲ್ಲಿ ಸರ್ಕಾರಿ ಸೇವೆಯನ್ನು ಮಾಡ್ತಕ್ಕಂತಹ ಸಾರ್ವಜನಿಕ ಸ್ಥಳದಲ್ಲಿ ಯಾರಿಗೂ ಕೂಡ ನಿರ್ಬಂಧ ಇಲ್ಲ, ಎಲ್ಲರೂ ಕೂಡ ಸಹಜವಾಗಿ ಹೋಗಿ ಬರ್ತಕ್ಕಂಥದ್ದಿದೆ, ಅವಕಾಶ ಇದೆ, ಎಲ್ಲರಿಗೂ ಕೂಡ ಸಮಾನ ಹಕ್ಕು. ಹೀಗಿದ್ದಾಗ ಅಧಿಕಾರಿಗಳಾಗಿ ಕೂತಿರ್ತಾರೆ ಒಳ್ಳೊಳ್ಳೆಯವರು ಅಂತ ಅಂತ ಇಟ್ಕೊಳ್ಳಿ, ಅವ್ರಿಗೆ ವಾಮಾಚಾರ ಇದೆಲ್ಲ ಏನೂ ಗೊತ್ತಿಲ್ಲ, ದೇವ್ರ ಪೂಜೆ ಮಾಡ್ಬೋದು, ಹಾಗೇನೆ ಸುಮ್ಮನೆನೂ ಇರ್ಬೋದು, ಶ್ರಮ ಪಟ್ಟು ಪಡ್ಕೊಂಡಿರ್ತಾರೆ. ಇವರೆಲ್ಲ ಹೋದರೆ ಎಲ್ಲರಿಗೂ ಕೂಡ ಅವಕಾಶ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಒಂದು ಮನೆಗೆ ಹೋಗೋದಾಗಲಿ, ಜನಗಳ ಮಧ್ಯೆ ಹೋಗೋದಾಗಲಿ, ಮಕ್ಕಳ ಮಧ್ಯೆ ಹೋಗೋದಾಗಲಿ, ವಯಸ್ಸು ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥವರ ಒಂದು ಸಂಪರ್ಕಕ್ಕೆ ಹೋಗೋದಾದರೂ ಕೂಡ ಅಷ್ಟೇ, ಏನಾಗುತ್ತೆ ಅಂದರೆ ಅವರಲ್ಲಿ ಇರ್ತಕ್ಕಂಥ ಆಭಾಮಂಡಲ ಮತ್ತು ದೂಷಿತ ಆತ್ಮಗಳ ಹಾವಳಿ ಯಾರಲ್ಲಿ ಯಾವುದಾದ್ರೂ ಒಂದು ಗ್ರಹಗತಿಗಳು ವೀಕ್ ಆಗಿದ್ದರೆ ಅಥವಾ ಆ ಜೀವ ಸ್ವಲ್ಪ ವೀಕ್ ಆಗಿದ್ರೆ, ಯಾವುದಾದ್ರೂ ದುಗುಡ ಸಂಕಟಕ್ಕೆ ಅದು ಒಳಗಾಗಿದ್ರೆ, ಅಂಥ ಸಂದರ್ಭದಲ್ಲಿ ಅವುಗಳ ದೇಹವನ್ನು ಪ್ರವೇಶಿಸ್ತಕ್ಕಂಥದ್ದು, ಅಥವಾ ಆ ಮನುಷ್ಯರ ಸುತ್ತಮುತ್ತ ಇರೋದು, ಇಲ್ಲ ಅವ್ರ ಮನೆಗೆ ಹೋಗೋದು, ಅಥವಾ ಅವ್ರ ಜೊತೆಗೆ ತಿರುಗಾಡೋದು ಅವ್ರಿಗೆ ಗೊತ್ತಿರೋದಿಲ್ಲ. ಈ ರೀತಿಯಾದಂಥ ಘಟನಾವಳಿಗಳಾಗಿ ತಪ್ಪುಗಳನ್ನು ಮಾಡಿಸ್ತಕ್ಕಂಥ ಯಾವುದಾದ್ರೂ ಒಂದು ಸಂದರ್ಭಗಳಿದ್ದರೆ ತಪ್ಪುಗಳನ್ನು ಮಾಡಿಸ್ತಕ್ಕಂಥದ್ದು, ಅದು ಮನೆಯ ಜನ ಆಗಿರ್ಬೋದು, ಮಕ್ಕಳು, ದೊಡ್ಡವರು, ಅಧಿಕಾರಿಗಳು, ಜನ ಯಾವುದೋ ವಿಭಾಗದಲ್ಲಾಗಿರ್ಬೋದು, ದೇವಸ್ಥಾನಗಳು, ಇಲ್ಲಿ ಎಲ್ಲ ಯಾವುದೂ ನಿರ್ಬಂಧ ಇಲ್ಲ, ಎಲ್ಲರಿಗೂ ಮುಕ್ತ ಅವಕಾಶ ಇದೆ. ಅಂಥ ಜಾಗಗಳನ್ನು ಬಳಸ್ಕೊಳ್ತಾರೆ, ಅವ್ರಿಗೂ ಗೊತ್ತಿರಲ್ಲ ಅಂದ್ಕೊಳ್ಳಿ. ಹಾಗಿದ್ದಾಗ ಆ ಸಂದರ್ಭದಲ್ಲಿ ದೂಷಿತ ಆತ್ಮಗಳಾದ ಹಾವಳಿಯಾಗುತ್ತೆ. ಅದರಿಂದಾಗಿ ಕ್ರಮೇಣ ಒಂದು ಆರು ತಿಂಗಳು, ಒಂದು ತಿಂಗಳು, ಎರಡು ವರ್ಷ, ಮೂರು ವರ್ಷ ಅನ್ನೋದ್ರೊಳಗಡೆ, ನಾಲ್ಕು ಐದು ವರ್ಷ ಅನ್ನೋದ್ರೊಳಗಡೆ ಅವ್ರ ಮನೆಯಲ್ಲಿ ಯಾರಿಗಾದರೂ ರೋಗ, ಯಾರಿಗಾದರೂ ಆರ್ಥಿಕ ಸಮಸ್ಯೆಗಳು, ಯಾರಾದರೂ ಮಾನಸಿಕ ಸಮಸ್ಯೆಗಳು, ಯಾರಾದರೂ ಮನೆ ಬಿಟ್ಟು ಹೋಗ್ತಾರೆ ಅಥವಾ ಯಾರು ಮನೆಯಲ್ಲೇ ಸುತ್ತೋಗ್ತಾರೆ, ಇಲ್ಲ ವ್ಯವಹಾರ ಹಾಳಾಗ್ತವೆ, ಇಲ್ಲ ಯಾರ್ದಾರ ಜೊತೆ ಜಗಳ ಆಗಿ ಕೋರ್ಟು ಕಚೇರಿ ಆಗ್ತವೆ, ಇಲ್ಲ ಯಾವುದೋ ರೂಪದಲ್ಲಿ ಒಂದು ರೀತಿಯಾಗಿ ಮನುಷ್ಯರಿಗೆ ಹಲವು ರೀತಿಯಾದಂತಹ ಈ ಆತ್ಮಗಳ ಹಾವಳಿಯಾಗತ್ತೆ. ಬೇರೆಯವರು ಇವ್ರ ಮೇಲೆ ವಾಮಾಚಾರ ಮಾಡೋದು ಅಥವಾ ಇವರೇ ವಾಮಾಚಾರ ಕಾರ್ಯಗಳನ್ನು ಮಾಡಿಸೋದು, ಬೇಕಾದಷ್ಟು ಘಟನಾವಳಿಗಳು ಇಂಥದ್ರ ಕಾರಣದಿಂದ ನಡೀತಾ. ಹಾಗಾಗಿ ಯಾರು ಕಲುಷಿತ ಇರ್ತಾರೆ ಅಂಥ ಜನರಿಂದ ನೀವೇನಾರು ಆ ಥರ ಮಾಡ್ತಾರೆ, ಅವರಂಥ ಕಾರ್ಯಗಳನ್ನು ಮಾಡ್ತಾರೆ ಅಂದರೆ ಅಂಥವರಿಂದ ದೂರವನ್ನು ಕಾಯ್ದುಕೋಬೇಕು. ಸರ್ಕಾರಿ ಜಾಗಗಳಲ್ಲಿ ಆ ರೀತಿಯಾಗಿ ಆಗೋದಿಲ್ಲ, ಎಲ್ಲರಿಗೂ ಆ ಅವಕಾಶ ಇರುತ್ತೆ. ಇಂಥವ್ರು ಹೀಗೆ ಹೀಗೆ ಅಂತ ಗೊತ್ತಿರೋದಿಲ್ಲ ಅಲ್ಲ, ಆದಾಗ್ಯೂ ಕೂಡ ಭಗವಂತನೇ ಕಾಪಾಡಬೇಕು. ಹಾಗಾಗಿ ಒಂದು ವೇಳೆ ಗೊತ್ತಿದ್ದರೆ ಅಂತಹ ಜನರಿಂದ, ಅಂತಹ ಕುಟುಂಬದಿಂದ, ಅಂಥವರ ಜೊತೆಗೆ ವ್ಯವಹಾರದಿಂದ, ಅಂಥವರ ಜೊತೆಗೆ ಸಂಬಂಧಗಳಿಂದ, ಅಂಥವರ ಜೊತೆಗೆ ಆಚರಣೆಗಳಿಂದ ದೂರ ಇರ್ತಕ್ಕಂಥದ್ದೇ ಶ್ರೇಯಸ್ಕರ. ಏಕೆಂದರೆ ಬೀದಿಲಿ ಹೋಗೋ ಮಾರಿನ ಮನೆಗೆ ಕರೆದು ಬಾಧೆಯನ್ನು ಒಂದು ರೀತಿಯಾಗಿ ತಗೊಂಡಂತೆ ಅಲ್ವಾ. ಹಾಗಾಗಿ ಈ ರೀತಿಯಾಗಿ ದೂಷಿತವಾಗಿರ್ತಕ್ಕಂಥವ್ರಿಗೆ ಅಂತಹ ಜನರು ಯಾರಿರ್ತಾರೆ ಅವ್ರ ಜೊತೆ ಆತ್ಮಗಳಿರ್ತವೆ, ವಾಮಚಾರಿಗಳಿರ್ತಾರೆ, ವಾಮಾಚಾರ ಸಂಪರ್ಕ ಇರ್ತಾರೆ. ಯಾರ ಮನೇಲಿ ಹೆಣ್ಮಕ್ಳು ಇರ್ತಾವೆ, ಗಂಡು ಮಕ್ಳು ಇರ್ತಾವೆ, ಅವ್ರನ್ನ ವಶಕ್ಕೆ ತೊಗೊಳ್ಳೋದು ಅಥವಾ ಆ ಕುಟುಂಬನೇ ವಶಕ್ಕೆ ತೊಗೊಳ್ಳೋದು, ಜಮೀನು ಹಾಳು ಮಾಡೋದು, ಆಸ್ತಿ ಹಾಳು ಮಾಡೋದು, ಇದೆಲ್ಲ ಕೂಡ ಘಟನೆಗಳು ನಡೆದಿದ್ದಾವೆ, ನಡೀತಾ ಇದ್ದಾವೆ. ಹಾಗಾಗಿ ತಮ್ಮನ್ನು ತಾವು ರಕ್ಷಿಸ್ಕೊಳ್ತಕ್ಕಂಥ ನಿಮಿತ್ತ ಇಂಥ ಕಾರ್ಯಗಳನ್ನು ಇಂಥ ಜನ ಮಾಡ್ತಾರೆ ಅಂದರೆ ಅವರಿಂದ ದೂರವನ್ನು ಕಾಯ್ದುಕೊಳ್ತಕ್ಕಂಥದ್ದು ಮತ್ತು ತಮ್ಮ ಪ್ರೊಟೆಕ್ಷನ್ನಿಗೆ ಸಕಾರಾತ್ಮಕವಾಗಿ ಆಚರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಇದರಿಂದ ಗುಣವಾಗದೇ ಇರ್ತಕ್ಕಂಥ ಚರ್ಮ ರೋಗಗಳು ಬರ್ತಕ್ಕಂಥದ್ದು, ಮಿದುಳು ಸಮಸ್ಯೆಗಳು ಬರ್ತಕ್ಕಂಥದ್ದು, ಮೂಳೆ ರಕ್ತ ಶುದ್ಧ ಆಗ್ತಕ್ಕಂಥದ್ದು, ಮೂಳೆಗೆ ಸಂಬಂಧ ಮಂಡಿ ನೋವು, ಕಾಲು ನೋವು, ಅವ್ರಿಗೆ ಒನ್ ಟೈಮ್ ಇದ್ದರೆ ಹತ್ತು ಟೈಮ್ ಹತ್ತು ಟೈಮ್ ನೋವು ಇದ್ದರೆ ಒನ್ ಟೈಮ್ ಮಾತ್ರ ಇರೋದಿಲ್ಲ. ಈ ರೀತಿ ಒನ್ ಟೈಮ್ ಯಾವಾಗ ಇರೋದಿಲ್ಲ ಪತ್ತೆ ಮಾಡ್ಕೋಬೇಕು, ಇದು ನ್ಯಾಚುರಲ್ ಅಲ್ಲ, ಕೃತಕ ನೋವು ಅಂತ. ಈ ರೀತಿಯಾಗಿ ಆತ್ಮದ ಹಾವಳಿ ಇತ್ಯಾದಿ ಸಮಸ್ಯೆಗಳನ್ನು ಅವು ಉಂಟು ಮಾಡ್ತವೆ ಅಂತ ಜನರಿಂದ. ಒಂದು ರೀತಿಯಾಗಿ ಅವರು ರೋಗಗ್ರಸ್ತ ಜನ, ಆತ್ಮಗದ ಹಾವಳಿಗೆ ತುತ್ತಾಗಿರ್ತಕ್ಕಂಥ ಜನ. ಆ ಜನಗಳ ಜೀವನವನ್ನು ಬೇಕಾದರೆ ನೀವು ನೋಡಿ, ಒಂದು ದೇವರ ಪೂಜೆ ಇಲ್ಲ, ಸಕಾರಾತ್ಮಕ ಆಚರಣೆಗಳಿಲ್ಲ, ಒಂದು ಶುದ್ಧ ಆಹಾರ ಇಲ್ಲ, ಒಂದು ಶುದ್ಧ ಮಡಿ ಇಲ್ಲ, ಒಂದು ಕಾರ್ಯ ಉತ್ತಮವಾದಂಥ ಕಾರ್ಯಗಳು ಇಲ್ಲ, ಸಮಾಜದಲ್ಲಿ ಒಂದು ಉತ್ತಮವಾದ ರೀತಿಯಾಗಿ ಬಾಳ್ತಕ್ಕಂಥ ಒಂದು ಗುಣಲಕ್ಷಣಗಳಿಲ್ಲ, ಆಚರಣೆಗಳಿಲ್ಲ, ಕಾರ್ಯಗಳಿಲ್ಲ. ಇದೇ ರೀತಿಯಾಗಿ ಹಾಳಾಗಿರ್ತಾರೆ. ದೂಷಿತ ಕಣ್ಣುಗಳು, ದೂಷಿತ ಮುಖಭಾವ, ದೂಷಿತ ದೇಹ, ದೂಷಿತ ಆಚರಣೆ, ಈ ರೀತಿಯಾಗಿ ಎಲ್ಲವೂ ಕೂಡ ನೆಗೆಟಿವಿಟಿಯಿಂದ ತುಂಬಿ ತುಳುಕ್ತಾ ಇರೋ ಕಾರಣ ಆ ಬಾಧೆಗಳು ಒಂದು ರೀತಿಯಾಗಿ ರೋಗಗ್ರಸ್ತ ಗೂಡು. ಅವರೇ ಯಾರ ಸಂಪರ್ಕಕ್ಕೆ ಬಂದರೂ ಇಲ್ಲ ಯಾರಾದರೂ ಅವ್ರ ಸಂಪರ್ಕಕ್ಕೆ ಹೋದರೂ ಅವ್ರ ಮನೆ ಹಾಳಾಗೋದು ಗ್ಯಾರಂಟಿ, ಮನುಷ್ಯರ ಜೀವನ ಹಾಳಾಗೋದು ಗ್ಯಾರಂಟಿ. ಹಾಗಾಗಿ ತಮ್ಮನ್ನು ತಾವು ಗೊತ್ತಿದ್ದರೆ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ದೈವಬಲದ ಮೇಲೆ ಆಚರಣೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅಂಥ ದೂಷಿತ ಜನರು ದೂರ ಆಗ್ತಾರೆ.
ಜೊತೆಗೆ ರೋಗ ರುಜಿನಗಳಿಂದ ಮುಕ್ತ ಆಗ್ಬೋದು, ಜೀವನದಲ್ಲಿ ಸಕಾರಾತ್ಮಕ ಒಂದು ಬೆಳವಣಿಗೆಯನ್ನು ಕಾಣ್ಬೋದು. ಇಂತಹ ಸಂಪರ್ಕಗಳು ಎಂತಹ ಮನುಷ್ಯರನ್ನು, ಎಂತೆಂಥ ಕುಟುಂಬವನ್ನು, ಎಂತಹ ಒಳ್ಳೆಯ ಕುಟುಂಬಗಳನ್ನು ಕೂಡ ದಾರುಣ ಸ್ಥಿತಿಗೆ ತಂದುಬಿಡ್ತಾವೆ. ಹಾಗಾಗಿ ದೂಷಿತ ಜನರು ಯಾರಿರ್ತಾರೆ, ವಾಮಾಚಾರಿಗಳು, ವಾಮಾಚಾರ ಕಾರ್ಯವನ್ನು ಮಾಡ್ತಕ್ಕಂಥವ್ರು, ಅವ್ರ ಸಂಪರ್ಕದಲ್ಲಿರ್ತಕ್ಕಂಥವ್ರು, ಅವ್ರ ಜಾಗಕ್ಕೆ ಹೋಗ್ತಕ್ಕಂಥವ್ರು, ಬರ್ತಕ್ಕಂಥವ್ರು, ಇವರೇ ಏನಾದರೂ ಜನಗಳು ಅದೇ ರೀತಿಯಾದಂಥ ಏನಾದ್ರು ಕಾರ್ಯವನ್ನು ಮಾಡ್ತಕ್ಕಂಥವ್ರು ಇದ್ದಂತಹ ಪಕ್ಷದಲ್ಲಿ ಅಂತಹ ಜನಗಳಿಂದ ಸಂಪೂರ್ಣವಾಗಿ ಮುಕ್ತವಾಗಿರ್ತಕ್ಕಂಥದ್ದು ಉದ್ಧಾರಕ್ಕೆ ದಾರಿ. ಇಲ್ಲದಿದ್ದರೆ ಜೀವನ ಪರ್ಯಂತ ಅಗೋಚರ ಶಕ್ತಿಗಳ ಮಧ್ಯೆ ಬಾಧೆಗಳು, ನೋವುಗಳು, ಸಂಕಟಗಳು, ಜೀವನ ನಾಶ, ಇಂತಹ ಸ್ಥಿತಿಗತಿಗಳು ನಿರ್ಮಾಣ ಆಗ್ತವೆ ಅಂತ ಹೇಳ್ತಾ ತಮ್ಮನ್ನು ತಾವು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.